ನನಗೆ ಏನ್ ಬೇಕಾದ್ರೆ ಕೊಡು, ಮೊಬೈಲ್ ಕೊಡು.
ನೀವು ನಮಗೆ ಹೊಡಿಲಿಕ್ಕೆ ಬರಬೇಡಿ, ದೌರ್ಜನ್ಯ ಬೇಡ ನಿಮ್ದು, ಗೊತ್ತಾಯ್ತಲ್ಲ? ಒಂದು ರೂಪಾಯಿ ನೀವು ಮೋಸ ಮಾಡಿಲ್ಲ ಅಂತ ಫೋಟೋ ಮುಟ್ಟಿ ಹೇಳಿ. ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಮಾಡ್ಬೋದು. ಎಷ್ಟೋ ಕೆಲಸ ಇದೆ, ಒಳ್ಳೆ ಕೆಲಸ ಮಾಡಿ. ಈ ತರ ಜನರನ್ನು ಲೂಟಿ ಮಾಡುವಂತ ಕೆಲಸ ಮಾಡಬೇಡಿ.
ಧರ್ಮಸ್ಥಳ ಎಫ್ I R ಮಾಡೋದ್ರೆ ನಾನು ಅವರ ಮನೆಗೆ ನುಗ್ಲಿಕ್ಕೆ ಹೋದದಲ್ಲ, ನಮ್ಮ ಮನೆಗೆ ಒಬ್ರು ಇರುವಾಗ, ಒಬ್ಬೊಬ್ಬರು ಹೆಂಗಸರು ಇರುವಾಗ ನುಗ್ಲಿಕ್ಕೆ ಬಂದದ್ದು.
ಡಿಸೆಂಬರ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು, ಮನೆಗೆ ಬರ್ತಾ ಇದ್ದಾರೆ, ಸಾಲ ಮುಗ್ದಿದೆ, ಯಾವ ದಾಖಲೆ ಕೇಳಿದ್ರೆ ಕೊಡ್ತಾ ಇಲ್ಲ ಅಂತ. ನಾನು ಹೇಳ್ತಾ ಇದ್ದೀನಲ್ಲ, ಕೋರ್ಟಿಗೆ ಹಾಕಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಕಿ ಇವರದ್ದು ಕೋರ್ಟಿಗೆ ಹಾಕಿ, ಯಾಕೆ ಹಾಕುದಿಲ್ಲ?
ಕಂಪ್ಲೇಂಟ್ ಆಗಲ್ಲ ಮಲ್ಲೆ.
ಓಡುದಕ್ಕೆ ಓಡುದಕ್ಕೆ ಪೊಲೀಸ್ ಬರ್ತದೆ, ಓಡ್ಬೇಡಿ ನೀವು ನೀವು ಇರ್ಬೇಕು ಇಲ್ಲಿ, ತೀರ್ಮಾನ ಆಗ್ಬೇಕು.
ನಾನು ಮತ್ತು ನನ್ನ ಮಿಸ್ಸಸ್ ಹೋಗುವಾಗ ಅಲ್ಲಿ ಗಾಡಿ ಅಡ್ಡ ಇಟ್ಟು, ಪೊಲೀಸರ ಗಾಡಿ ಅಡ್ಡ ಇಟ್ಟು, ಅದರ ಹಿಂದೆ ಕಾರನ್ನು ಅಡ್ಡ ಇಟ್ಟು.
ಕೆಲವರಿಗೆ ಸಾಲ ಕ್ಲೋಸ್ ಮಾಡಿ ಉಳಿತಾಯ ಕೊಡ್ತಾನೆ, ಬಾಂಡ್ ಕೊಡ್ತಾನೆ ಅಂತ ಹೇಳಿ ಈಗಲೂ ಕೊಡ್ಲಿಲ್ಲ. ಈಗ ಹೊಡೆದ
ಹೌದು, ನಿಮ್ಮ ಗಂಡ ಇಲ್ವಾ? ನಿಮ್ಮ ಗಂಡ ಇಲ್ವಾ ನಿಮಗೆ?
ನೋಡಿ ಇಲ್ಲಿ ಕಿವಿಲಿ.
ನಮಗೆಲ್ಲ ಮುಟ್ಲಿಕ್ಕೆ ಬರ್ತೀರಲ್ಲ ನೀವು. ದುಡಿದು ತಂದು ಕೊಟ್ಟಿಲ್ಲ, ಇವರಿಂದ ದೋಚಿದ್ದ ದುಡ್ಡಲ್ಲಿ ಕೊಟ್ಟಿದ್ದು ನೀವು. ಹಾ, ಹೇಳ್ತಾರಲ್ಲ ಇವರು.
ಹಾಗಾದ್ರೆ ಅವರು ಬೇರೆಯವರ ಮನೆಗೆ ನುಗ್ಗಿ ಏನ್ ಬೇಕಾದ್ರೆ ಮಾಡಿ ಅವರೇ ಕಂಪ್ಲೇಂಟ್ ಕೊಡ್ಬೋದು.
ಅವರು ಕಂಪ್ಲೇಂಟ್ ಕೊಡುದು.
ಆ, ಈ ತರ ಕಾನೂನು.
ಯಾರು ಕಟ್ಟುವುದಿಲ್ಲ. ನೀವು ಈ ತರ ದೌರ್ಜನ್ಯ ಮಾಡಿದ್ರಂತೂ ಇನ್ನೂ ಯಾರು ಕಟ್ಟುವುದಿಲ್ಲ. ನಿಮ್ಮ ವೀರೇಂದ್ರ ಹೆಗ್ಗಡೆ ಅನ್ನು ಕರೆಸಿ ಫೋಟೋ ಮುಟ್ಟಿಸಿ. ನೀವೆಲ್ಲ ಫೋಟೋ ಮುಟ್ಟುದು, ಅವನು ಮುಟ್ಟಬೇಕು. ಬುರುಡೆ ಬರ್ತಾ ಇದೆ ಕೆಳಗಡೆಯಿಂದ, ಒಳ್ಳೇದು ಮಾಡುದು ಎಲ್ಲ ಗೊತ್ತಾಗ್ತದೆ, ಇನ್ನು ಸ್ವಲ್ಪ ದಿವಸದಲ್ಲಿ ಗೊತ್ತಾಗ್ತದೆ.
ನಮಗೆ ಧರ್ಮಸ್ಥಳದವರು ನಾವು ಹೇಳಿದಾಗೆ ಪೊಲೀಸ್ನವರು ಸ್ಟೇಷನ್ ಅಲ್ಲಿ ಇರುವುದು, ನಿಮ್ಮಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಗೂ ಬೆದರಿಸ್ತಾರೆ ನಮ್ಮನ್ನು ಹೋಗಿ.
ದಿವಾಕರ್ ಅವರು ಒಳ್ಳೆ ವ್ಯಕ್ತಿ, ಹತ್ತು ವರ್ಷದಿಂದ ಅವರನ್ನು ಹಾಳು ಮಾಡಿದ್ದು ಸಂತೋಷ್.
ನನ್ನನ್ನು ಹಾಳು ಮಾಡುದು ಸಂತೋಷ ಅಲ್ಲ, ನನ್ನನ್ನು ಹಾಳು ಮಾಡಿ ನೀವು.
ಕೊಡುವ ತಾಕತ್ತಿದ್ರೆ ವಸೂಲ್ ಮಾಡುವ ತಾಕತ್ ಯಾಕಿಲ್ಲ? ಕೋರ್ಟ್ಗೆ ಹಾಕಿ ಹಾಕ್ತೇನೆ ಅಂತ ಹೇಳಿದ್ರಲ್ಲ ನೀವು, ಹಾಕಿ ಅಲ್ಲ.
ನೀವು ಆ, ಕಟ್ಲಿಕ್ಕೆ ಆಗದಿದ್ರೆ ನಿಮ್ಗೆ ಏನಾದ್ರು ನೀವೇನಾದ್ರೂ ಹಗ್ಗ ತೆಕೊಂಡು ಸಾಯಿರಿ ಅಂತ ಹೇಳ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸಾಲ ಕೊಟ್ಟಿದ್ದು ಯಾರು ಹೇಳಿ? ಯಾರು ಹೇಳಿ? ನೀವೇ ಹೇಳಿ, ನಿಮಗೆ ಗೊತ್ತಿಲ್ವಾ? ಆ, ಯಾವ ಬ್ಯಾಂಕಿಂದ ಸಾಲ ಕೊಟ್ಟಿದ್ದಾರೆ?
ಕೇಳ್ಬೇಕು ನೀವು ಸಂಘದ
ಧರ್ಮಸ್ಥಳ ದೇವರ ದಪ್ಪಿಯನನ್ನು ನೀವು ಸಾಲ ಕೊಡ್ತೀರಲ್ಲ, ನಿಮಗೆ ನಾಚಿಕೆ ಆಗುದಿಲ್ವಾ?
ನಾನು ಒಬ್ಳೆ ಮನೆಯಲ್ಲಿ ಒಳಗೆ ಇರುವಾಗ ಅವ್ರು ಏನಾದ್ರು ಮಾಡಿದ್ರೆ ಮತ್ತೆ ನಮ್ಗೆ ಆ ಇನ್ನೊಂದು ಸಮಸ್ಯೆ ಆಗ್ತದೆ ಅಂತ ಹೇಳಿ ನಾನು ಅದಕ್ಕೆ ಎಫ್ I R ಮಾಡ್ಬೇಕಂತ ಹೇಳಿ ನಾನು ಅಲ್ಲಿ ಹೇಳಿದೆ.
ಯಾವ ಬ್ಯಾಂಕಿಂದ?
ಯಾವ ಬ್ಯಾಂಕ್? ಎಲ್ಲಿದ್ದಾರೆ ಅವರು? ಬ್ಯಾಂಕಿನವರು?
ಯಾವ ಬ್ಯಾಂಕ್? ಕರ್ಸಿ ಬ್ಯಾಂಕಿನವ್ರನ್ನು, ಬ್ಯಾಂಕಿನವ್ರನ್ನ ಕರ್ಸಿ.
ಕರಿಬೋದು ನನ್ನ ಫ್ರೆಂಡ್ಸ್ ಅದನ್ನ ಯಾರನ್ನು ಕರೀತಾರೆ? ನನ್ನ ಮನೆ ಕರೆದದ್ದು, ನಿಮ್ಮ ಮನೆ ಕರೆದು ನಾನು ಜಾಲಿ ಮಾಡ್ಲಿಕ್ಕೆ ಹೇಳ್ತಾ
ನಿಮ್ಮ ಮನೆಗೆ ಬಂದಿದ್ದಲ್ಲ. ಸಾಲ ವಸೂಲು ಮಾಡ್ಲಿಕ್ಕೆ ಇದೆಯಾ?
ನೀವು ಒಳ್ಳೆ
ಬಿಸಿ ಅವರು ಮನೆಗೆ ನುಗ್ಗಿ ಸಾಲ ವಸೂಲು ಮಾಡ್ಲಿಕ್ಕೆ ಇದೆಯಾ? ಆರ್ನೂರ ಇಪ್ಪತ್ತ್ ಮೂರು ಕೋಟಿ ಲಾಭಾಂಶ ಬಿಡುಗಡೆ ಮಾಡಿದಿರಲ್ಲ, ಯಾರಿಗೆಲ್ಲ ಕೊಟ್ಟಿದ್ದೀರಾ? ಲೀಸ್ಟ್ ಕೊಡಿ.
ಅಲ್ಲಾದ್ರೆ ಅವರಿಗೆ ಸಾಮಾನ್ಯರಿಗೆ ಹುಟ್ಟಿದ ಅಪ್ಪರಿಗೆ ಆಗಿರ್ಬೋದು, ಇಲ್ಲಾದ್ರೆ ಹಾಗೆ ಹೇಳಲಿಕ್ಕೆ ಚಾನ್ಸೇ ಇಲ್ಲ ಅವರು.
ಹ್ಮ್.
ಇವರು ಹೇಳ್ತಾರೆ "ನೆ- ನಾವು ಧರ್ಮಸ್ಥಳದಿಂದ ಕೊಟ್ಟಂತ ಹೇಗೆ ಹೇಳ್ತಾರೆ ಅವರು?
ಜನರನ್ನು ಮಂಗ ಮಾಡ್ಲಿಕ್ಕೆ ಒಂದು ವೀಲ್ ಚೇರ್ ಕೊಟ್ಟು ಅಲ್ಲಿ ಕೋಟಿ ಕೋಟಿ ವಸೂಲು ಮಾಡ್ತೀರಾ ನೀವು ಬಡ್ಡಿ ಹಾಕಿ. ನಾವು ಇದ್ದಾಗಲೇ ಇಷ್ಟೆಲ್ಲ ದೌರ್ಜನ್ಯ ಮಾಡ್ತೀರಾ?
ಕೂತ್ಕೊಂಡು ಮಾತಾಡಿ.
ಯಾಕೆ ಕೂತ್ಕೊಂಡು ಮಾತಾಡುದು? ನಿಂತ್ಕೊಂಡೇ ಮಾತಾಡುವ. ಕೋಳಿ ಊಟ ಬೇಕಾ ನಿಮಗೆ? ತರಕಾರಿ ಬೇಕಾ? ಕೋಳಿ ಬೇಕಾ? ಎಲ್ಲ ತರ್ದು ಕೊಡ್ತಾರೆ, ಈಗ ಊಟ ಮಾಡಿ ಕೊಡ್ತಾರೆ.
ಒಬ್ರಿಗೆ ಇನ್ನೂರು ರೂಪಾಯಿ. ಅದು ಇವಾಗ ಅರ್ಧ ಗಂಟೆ ದರ್ಶನ ಆಗೈತೆ. ದುಡ್ಡು ಕೊಟ್ರೆ ಹಿಂಗೆ ಪಾಪ ಹತ್ತು ಗಂಟೆಗೆ ಬಂದವ್ರಿಗೆ ಲಾಕ್ ಮಾಡಿಬಿಟ್ಟು ಸುಮ್ಮನೆ ಬುಲ್ಡೋ ಒಂದು ಲಕ್ಷ ಜನ ಲೆಕ್ಕ ಹಾಕ್ರೆ ಒಂದು ಲಕ್ಷ ಜನ ಇಲ್ಲ ಇಲ್ಲಿ. ಸುಮ್ಮ ಸುಮ್ಮನೆ ಕೂಡ ಹಾಕ್ಬಿಟ್ಟು ಈಗ ಮೂರು ಗಂಟೆಗೆ ಬಿಟ್ಟವ್ರೆ. ಅದು ಗಲಾಟೆ ಮಾಡಿ ಬಿಟ್ಟವ್ರೆ, ಇಲ್ಲ ಇನ್ನೂ ಕುಣ್ಸ್ಕೊಂಡಿರೋರು ಸುಮ್ಮನೆ ಅಲ್ಲಿ ಸುಮ್ಮನೆ ಬುಲ್ಡಾಫ್ ಅಷ್ಟೇ. ಇಲ್ಲಿ ತಿರುಪತಿ ಥರ ಬುಲ್ಡಾಫ್ ಮಾಡಕ್ ಮಾಡ್ತಾವ್ರೆ. ಲೆಕ್ಕ ಹಾಕ್ರೆ ಒಂದು ಲಕ್ಷ ಜನ ಇಲ್ಲ. ಹತ್ತು ಗಂಟೆಗೆ ಬಂದವ್ರಿಗೆ ಮೂರು ಗಂಟೆಗೆ ಬಿಟ್ಟವ್ರೆ. ಅದು ಅವ್ರು ಗಲಾಟೆ ಮಾಡಿದ್ದಕ್ಕೆ ಅವರವರೇ ಬಂದವ್ರೆ. ಸಿಸ್ಟಮೇ ಸರಿ ಇಲ್ಲ.
ಕೆಡಿಸ್ಬಿಟ್ಟವ್ರೆ.
ಹಾ, ಲೈನ್ ಖಾಲಿ ಅಂತ ಒಳಗಡೆ ಹೋದ್ರೆ ಖಾಲಿ ಇದೆ, ಫುಲ್ಲು ಲಾಕ್ ಕುಣ್ಸ್ಬಿಟ್ಟವ್ರೆ. ಹಾ, ಐವ ಇನ್ನೂರು ರೂಪಾಯಿ ಕೊಟ್ಟಿರಕ್ಕೆ ಅರ್ಧ ಗಂಟೆಯಲ್ಲಿ ದರ್ಶನ ಆಗೈತೆ. ಪಾಪ ಮೂರು ಗಂಟೆ ಬಂದಿರೋ, ಹತ್ತು ಗಂಟೆ ಬಂದಿರೋ ಇವಾಗ ದರ್ಶನ ಆಗೈತೆ. ನಾವು ಆ- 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 ಊಟನೂ ಸುಮಾರಾಗೈತಮ್ಮ, ಮೊದಲು ಥರ ಅನ್ನ ರಸ ಏನಿಲ್ಲ, ಸುಮಾರಾಗೈತೆ.